ನಮಸ್ಕಾರ ಗೆಳೆಯರೇ, ತಮ್ಗೆಲ್ರಿಗೂ Pracha Info ಚಾನೆಲ್ಗೆ ಸ್ವಾಗತ. ಸೊ ಗೆಳೆಯರೇ, ಚುನಾವಣೆಯಾದ ನಂತರ ಭಾರತ ಏನಾದರೂ ಒಂದು ದೊಡ್ಡ ಕ್ರಮವನ್ನು ತೆಗೆದುಕೊಳ್ಳುತ್ತದೆ ಅಂತ ನಾವು ಹೇಳ್ತಾ ಇದ್ದೀವಿ. ಹಾಗೂ ಭಾರತ ಈಗ ಹಾಗೇನೆ ಮಾಡಿದೆ. ಪ್ರಧಾನಿ modi ಮೂರನೇ ಅವಧಿಗೆ ಪ್ರಮಾಣ ವಚನ ಸ್ವೀಕರಿಸಿದ ಬಳಿಕ ಚೀನಾದ ಮೇಲೆ ಹಾಗೂ ಸ್ಪೆಸಿಫಿಕಲಿ ಹೇಳೋದಾದ್ರೆ Tibet ನ ಮೇಲೆ ಅತಿ ದೊಡ್ಡ ಕ್ರಮ ಕೈಗೊಂಡಿದ್ದಾರೆ ಅನ್ನೋ ಸುದ್ದಿ ಒಂದು ಬಂದಿದೆ. ಯಾವ ಕ್ರಮವನ್ನು ಕೈಗೊಂಡಿದ್ದಾರೆ? ಸೊ ಗೆಳೆಯರೇ, ಸ್ವತಃ ನೀವೇ ನಿಮ್ಮ ಸ್ಕ್ರೀನ್ ಮೇಲೆ ನೋಡಿ. ಭಾರತ Tibet ನೊಳಗಿನ 30ಕ್ಕೂ ಹೆಚ್ಚು ಸ್ಥಳಗಳ ಹೆಸರನ್ನ ಬದಲಾಯಿಸಲು ಹೊರಟಿದೆ ಅನ್ನೋ ವರದಿ ಬಂದಿದೆ. ಇದೊಂದು ಬಹಳ ದೊಡ್ಡ ಕ್ರಮವಾಗಿದೆ. ಯಾಕಂದ್ರೆ ಇದಕ್ಕಿಂತ ಮೊದಲು ಭಾರತವು ಚೀನಾದ ಮೇಲೆ ಯಾವತ್ತಿಗೂ ನೇರವಾಗಿ ದಾಳಿ ಮಾಡಿಲ್ಲ. ಹಾಗೂ ಚೀನಾನು ಕೂಡ ಇದನ್ನ ನೋಡಿ ಆಶ್ಚರ್ಯಚಕಿತವಾಗಿದೆ. ಯಾಕಂದ್ರೆ ಕಳೆದ 10 ವರ್ಷಗಳಲ್ಲಿ ಭಾರತದ ಅರುಣಾಚಲ ಪ್ರದೇಶದ ಅನೇಕ ಸ್ಥಳಗಳ ಹೆಸರನ್ನು ಬದಲಾಯಿಸುವ ಮೂಲಕ ಚೀನಾ ಸರ್ಕಾರವು ಭಾರತವನ್ನ ನೇರವಾಗಿ ಗುರಿಯಾಗಿಸಿದೆ. ಆದರೆ ಭಾರತದ ಕಡೆಯಿಂದ ಇದಕ್ಕಾಗಿ ಯಾವುದೇ ವಿಶೇಷ ಪ್ರತಿಕ್ರಿಯೆ ಕಂಡು ಬರಲಿಲ್ಲ. ಜೊತೆಗೆ ಚೀನಾವನ್ನ ಕೌಂಟರ್ ಕೊಡುವುದಕ್ಕಾಗಿ ಭಾರತವು ಇಲ್ಲಿ ಯಾವುದೇ ಕ್ರಮವನ್ನ ತೆಗೆದುಕೊಳ್ಳಲಿಲ್ಲ. ಅಂದ್ರೆ ಅದರ ಹೆಸರನ್ನ ಬದಲಾಯಿಸುವ ಈ ಪಾಲಿಸಿಗೆ ಸೂಕ್ತವಾದ ಉತ್ತರವನ್ನು ಕೊಡುವಂತ ಕ್ರಮಗಳನ್ನ ತೆಗೆದುಕೊಳ್ಳಲಿಲ್ಲ. ಆದರೆ ಈ ಬಾರಿ ಭಾರತದ ಚಿತ್ತ ನೆಟ್ಟಿದೆ. ಈ ಚೀನಾ ಹೆಸರಿನ ಹಾವು ಭಾರತವನ್ನ ಕಡಿದು ಮರಳಿ ಹುತ್ತದಲ್ಲಿ ಬಚ್ಚಿಕೊಳ್ಳುತ್ತದೆ. ಆದರೆ ಈ ಬಾರಿ ಇದನ್ನ ಹುತ್ತದಲ್ಲಿ ಬಚ್ಚಿಕೊಳ್ಳುವುದಕ್ಕೆ ಕೊಡೋದಿಲ್ಲ. ಈಗ ನಾವು ಇದರ ಬಾಲವನ್ನು ಹಿಡಿದು ನೆಲದಲ್ಲಿ ಎತ್ತು ಒಗೆಯುವುದಕ್ಕೆ ಹೋಗಲಿದ್ದೇವೆ. ಹಾಗೂ ಇದನ್ನ ನಂಬಿ ಗೆಳೆಯರೇ, ಚೀನಾದ ಮೀಡಿಯಾಗಳು ಈ ಚೀನಾ ಕಮ್ಯುನಿಸ್ಟ್ ಪಾರ್ಟಿ ಏನಿದೆ ಅವರಿಗೆ ಇದಕ್ಕೆ ಏನ್ ಮಾಡಬೇಕು, ಇದರ ರೆಸ್ಪಾನ್ಸ್ ಹೇಗೆ ಕೊಡಬೇಕು ಅನ್ನೋದ್ರ ಬಗ್ಗೆ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಅವರು ಭಾರತದ ವಿರುದ್ಧ ಏನ್ ಬೇಕಾದ್ರೂ ಮಾಡಬಹುದು, ಭಾರತ ಸರಳ ದೇಶ, ಭಾರತ ಯಾವುದೇ ಪ್ರತಿಕ್ರಿಯೆ ನೀಡುವುದಿಲ್ಲ ಅಂತ ಅವರು ಯಾವಾಗಲೂ ಭಾವಿಸುತ್ತಿದ್ದರು. ಆದ್ರೆ ಈ ಬಾರಿ ಭಾರತವು ರಿಯಾಕ್ಷನ್ ಕೊಡುವುದಷ್ಟೇ ಅಲ್ಲದೆ ಕಟ್ಟುನಿಟ್ಟಿನ ಕ್ರಮವನ್ನು ಕೂಡ ತೆಗೆದುಕೊಂಡಿದೆ. ಆದರೆ ನಿಮಗೆ ಈ ಹೆಸರುಗಳನ್ನು ಬದಲಾಯಿಸುವುದರಿಂದ ನಮಗೇನು ಲಾಭ, ಇದರಿಂದ ನಿಜವಾಗಿಯೂ ಚೀನಾದ ಮೇಲೆ ಪರಿಣಾಮ ಬೀರಲಿದೆನಾ ಅನ್ನೋದರ ಬಗ್ಗೆ ಪ್ರಶ್ನೆ ಇರಬಹುದು. ಸೊ ಗೆಳೆಯರೇ, ಖಂಡಿತವಾಗಿ ಪರಿಣಾಮ ಬೀರ್ತದೆ. ಯಾಕಂದ್ರೆ ಇದು ಕೇವಲ ಹೆಸರು ಬದಲಾಯಿಸುವ ಕ್ರಮವಲ್ಲ, ಇದು ಒಂದು ಹಕ್ಕಿನ ಕ್ರಮವೂ ಆಗಿದೆ. ಯಾಕಂದ್ರೆ ನೀವು ಯಾವುದನ್ನಾದರೂ ಹೆಸರನ್ನು ಬದಲಾಯಿಸಿದಾಗ ನೀವು ಅದರ ಮೇಲೆ ಹಕ್ಕು ಸಾಧಿಸುತ್ತಿದ್ದೀರಿ ಅಂದರ್ಥ. ಹಾಗೂ ಕಳೆದ ಕೆಲವು ವರ್ಷಗಳಿಂದ Tibet ಭಾಷೆಯಲ್ಲಿರುವ ನಗರಗಳು ಮತ್ತು ಹಳ್ಳಿಗಳ ಹೆಸರುಗಳನ್ನು ಒಳಗೊಂಡಂತೆ Tibet ನೊಳಗಿನ ಪ್ರತಿಯೊಂದು ಸ್ಥಳದ ಹೆಸರನ್ನ ಬಳಸಲಾಗುತ್ತಿತ್ತು. ಅವುಗಳನ್ನು ಚೀನಾ ಈಗ ತನ್ನ ಹಕ್ಕು ಇನ್ನಷ್ಟು ಹೆಚ್ಚು ಗಟ್ಟಿಯಾಗಲಿ ಅಂತ ಚೈನೀಸ್ನ ಮ್ಯಾಂಡ್ರಿನ್ ಅನ್ನೋ ಭಾಷೆಗೆ ಬದಲಾಯಿಸುತ್ತಿದೆ. ಹಾಗೂ ಇದನ್ನ ತಿಳ್ಕೊಂಡು ನೀವು ಆಶ್ಚರ್ಯ ಪಡಬಹುದು. ಚೀನಾ ಈಗ ತನ್ನ ಎಲ್ಲಾ ದಾಖಲೆಗಳಿಂದ Tibet ಹೆಸರನ್ನ ಸಂಪೂರ್ಣವಾಗಿ ರದ್ದುಗೊಳಿಸಿದೆ. ಇದಷ್ಟೇ ಅಲ್ಲದೆ ಚೀನಾ ಅವುಗಳ ಹೆಸರನ್ನ ಬದಲಾಯಿಸಿದ ನಂತರ ಪ್ರಪಂಚದ ಉಳಿದ ಎಲ್ಲಾ ದೇಶಗಳಿಂದ ಅದನ್ನ ಅಪ್ರೂವ್ ಮಾಡಿಸುತ್ತದೆ. ಹಾಗೂ ಅವರಿಗೆ Tibet ನ ಈ ನಗರ ಅಥವಾ ಈ ಗ್ರಾಮಕ್ಕೆ ಹೊಸ ಹೆಸರನ್ನ ನೀಡಲಾಗಿದೆ, ನೀವು ಅದನ್ನ ಅದೇ ಹೆಸರಿನಿಂದಲೂ ಕರೆಯಿರಿ ಅಂತ ಹೇಳುತ್ತದೆ. ಹಲವು ವರ್ಷಗಳಿಂದ ಚೀನಾ Tibet ನಲ್ಲಿರುವ ಸ್ಥಳಗಳ ಹೆಸರನ್ನ ಬದಲಾಯಿಸುವ ವೇಗದಿಂದಾಗಿ 2030ರ ವೇಳೆಗೆ Tibet ನ ಸಂಪೂರ್ಣ ಸಂಸ್ಕೃತಿಯು ಅಳಿಸಿ ಹೋಗುತ್ತದೆ ಮತ್ತು Tibet ನ ಎಲ್ಲಾ ಕುರುಹುಗಳು ಪ್ರಪಂಚದಿಂದ ಅಳಿಸಿ ಹೋಗುತ್ತದೆ ಅಂತ ಹೇಳಲಾಗುತ್ತಿತ್ತು. ಆದರೆ ಭಾರತ ಕೈಗೊಂಡಿರುವ ಈ ಹೆಜ್ಜೆಯಿಂದ Tibet ಮತ್ತೆ ಪುನಶ್ಚೇತನಗೊಳ್ಳುತ್ತದೆ ಮತ್ತು ಚೀನಾದ ಏಕತೆಯನ್ನು ಒಡೆಯುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ ಅನ್ನೋ ಭರವಸೆಯನ್ನ ನೀಡಿದೆ. ವಿಶೇಷವಾಗಿ ಇದು ಚೀನಾದ ಒನ್ ಚೀನಾ ಪಾಲಿಸಿಯ ಮೇಲೆ ಅತಿ ದೊಡ್ಡ ದಾಳಿಯಾಗಿದೆ. ಸೊ ಗೆಳೆಯರೇ, ಈ ಬಗ್ಗೆ ಚೀನಾ ಯಾವ ಕ್ರಮ ತೆಗೆದುಕೊಳ್ಳುತ್ತದೆ ಮತ್ತು ಭಾರತ ಇಲ್ಲಿಗೆ ನಿಲ್ತದೇನಾ ಅಥವಾ ಈ ಕ್ರಮವನ್ನು ಮುಂದಕ್ಕೆ ತೆಗೆದುಕೊಳ್ಳುತ್ತದೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ.